ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇಷ್ಟು ವರ್ಷ ನಾವು ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿಗಳು ಭದ್ರತೆಯ ದೃಷ್ಟಿಯಿಂದಾಗಿ ಬುಲೆಟ್ ಪ್ರೂಫ್ ಗ್ಲಾಸ್ ಹಿಂಭಾಗದಲ್ಲಿ ನಿಂತು ಭಾಷಣ ಮಾಡುವುದನ್ನು ನೋಡಿದ್ವಿ, ರ್ಯಾಲಿಯಲ್ಲಿ ಪಾಲ್ಗೊಳ್ಳುವುದನ್ನು ನೋಡಿದ್ವಿ, ಸಾರ್ವಜನಿಕವಾಗಿ ಜನರನ್ನು ಉದ್ದೇಶಿಸಿ ಮಾತನಾಡುವುದನ್ನು ನೋಡಿದ್ವಿ. ಎಲ್ಲಿಯಾದರೂ ಒಬ್ಬ ಟೆರರಿಸ್ಟು ತನ್ನ ಭಾಷಣವನ್ನು ತನ್ನ ಜನಸ್ತೋಮದ ಎದುರುಗಡೆ ಬುಲೆಟ್ ಪ್ರೂಫ್ ಗ್ಲಾಸಿನ ಹಿಂದೆ ನಿಮ್ ನಿಂತು ಮಾತಾಡಿದ್ದು ಎಲ್ಲರ ಕೇಳಿದ್ದೀರಾ? ಅಂಥದ್ದೊಂದು ವೈರುಧ್ಯದ ಘಟನೆ, ಬೆಳವಣಿಗೆ ಪಾಕಿಸ್ತಾನದಲ್ಲಿ ನಡೆದಿದೆ. ಮೇ ಹನ್ನೆರಡನೇ ತಾರೀಕು ಭಾಳ ದೊಡ್ಡದಾದಂಥ ರ್ಯಾಲಿ ಪಾಕಿಸ್ತಾನದಲ್ಲಿ. ಏನು ರ್ಯಾಲಿ? ಪಾಕಿಸ್ತಾನದ ಸೈನ್ಯವನ್ನು ಬೆಂಬಲಿಸಿ ಸಾರ್ವಜನಿಕ ರ್ಯಾಲಿ ಕರಾಚಿನಲ್ಲಿ. ಮಾಡಿದವರು ಯಾರು ಅಂತ ಕೇಳಬೇಕು. ಪಾಕಿಸ್ತಾನದಲ್ಲಿರುವಂಥ ಉಗ್ರರೆಲ್ಲ ಸೇರಿ ಈ ರ್ಯಾಲಿಯನ್ನು ಆಯೋಜನೆ ಮಾಡಿರ್ತಾರೆ. ಅದನ್ನು ಆಯೋಜನೆ ಮಾಡಿದ್ಯಾರು? DifaEWatanCouncil ಅಂತ ಅದರ ಹೆಸರು. Tariqmasood ಅಲ್ಲಿ ಭಾಷಣ ಮಾಡ್ತಾನೆ. ಬಂದಿರುವಂಥ ಟೆರರಿಸ್ಟ್ಗಳು ಯಾರು? ಮೊದಲನೇದಾಗಿ AhaleSunnatwalJamath ಅಂತ ಒಂದು, ಎರಡನೇದ್ದು LashqarETaiba. ಈ ಎರಡೂ ಸಂಘಟನೆಗಳ ಉಗ್ರರು ಯಾರಿದ್ದಾರೆ ಅವರು ಸುಮಾರು ಎರಡು ಸಾವಿರ ಜನ ನೆರೆದಿರ್ತಾರೆ. ಆ ಎರಡು ಸಾವಿರ ಜನರ ಎದುರುಗಡೆ ಅವ್ರನ್ನ ಉದ್ದೇಶಿಸಿ ಮಾತಾಡಲಿಕ್ಕೆ ಬಂದವರು ಹಲವಾರು ಉಗ್ರ ಮುಖಂಡರು. ಅದರಲ್ಲಿ ಒಬ್ಬ Tariqmasood. ನನಗೆ ಆಶ್ಚರ್ಯ ಆಗ್ಬಿಡ್ತು. ಮೊದಲನೇದಾಗಿ ಈ ಫೋಟೋ ನೋಡದೆ ನೋಡೋದ ಬಗ್ಗೆ ಇದ್ರ ಬಗ್ಗೆ ಹೆಚ್ಚು ಗಂಭೀರವಾಗಿ ಪರಿಗಣಿಸ್ಲಿಕ್ಕೆ ಆಗಲಿಲ್ಲ. ಅದಾದಮೇಲೆ ಇದರ ವಿವರಗಳನ್ನು ಪರಿಶೀಲಿಸ್ತಾ ಬಂದಾಗ ಯಾರು ಇದನ್ನು ಆಯೋಜನೆ ಮಾಡಿದ್ದಾರೆ, ಯಾವ ಕಾರಣಕ್ಕೆ ಮಾಡಿದ್ದಾರೆ ಅಂತ ನೋಡಿದರೆ ನಾನೇನು ಅನ್ಕೊಂಡಿದ್ದೆ ಅಂದರೆ, ಯಾರೋ ಜನ ಸೇರಿ ಸರ್ಕಾರದ ಪರವಾಗಿ ಮಾಡ್ತಾ ಇದ್ದಾರೆ ಅಥವಾ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೆ. ನೋಡಿದರೆ ಆಯೋಜನೆ ಮಾಡಿದ್ದು LashqarETaiba ಉಗ್ರ ಸಂಘಟನೆ ಮಾಡಿರುವಂಥದ್ದು. ಕಾರಣ ಏನಪ್ಪ ಅಂದರೆ, ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದಂಥ ಭಾರತದ ವಿರುದ್ಧವಾಗಿ ಪಾಕಿಸ್ತಾನದ ಸೈನ್ಯವನ್ನು ಬೆಂಬಲಿಸಿ ಮಾಡಿದಂಥ ಸಾರ್ವಜನಿಕ ರ್ಯಾಲಿ. ಅಲ್ಲಿ ತಾರಿಕ್ ಮಸೂದನ ಭಾಷಣ, ಅದಕ್ಕೆ ಆತನಿಗೆ ಬುಲೆಟ್ ಪ್ರೂಫ್ ಗ್ಲಾಸು. ಈ ರೀತಿ ಹೆದರ್ಕೊಂಡು ಗುಬ್ಬಚ್ಚಿ ಥರ, ಬಾಲ ಮುದುರಿದ ನಾಯಿ ಥರ ಇವರು ಓಡಾಡೋದು ನೋಡಿದರೆ ಪಾಕಿಸ್ತಾನದಲ್ಲಿ ಉಗ್ರರು ಭಾರತ ಯಾವ ರೀತಿ ಇವ್ರ ಮೇಲೆ ದಾಳಿ ಮಾಡಿರ್ಬೋದು ಅನ್ನೋದನ್ನು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ನಾವು ಮನಮೋಹನ್ ಸಿಂಗು, ಅದರ ಇದ್ದಂಥ ಪ್ರೈಮ್ ಮಿನಿಸ್ಟರ್ಗಳು ಎಲ್ಲರೂ ಕೂಡ ಬುಲೆಟ್ ಪ್ರೂಫ್ ಗ್ಲಾಸಿನ ನಿಂತು ಮಾತಾಡ್ತಾಯಿದ್ರು. NarendraModi ಅದಕ್ಕೊಂದು ಅಲ್ಪ ವಿರಾಮವನ್ನು ಹಾಕಿದರು. ಎಷ್ಟು ಸಾಧ್ಯವೋ ಅಷ್ಟು ಕಡೆ ಈ ರೀತಿಯ ಬುಲೆಟ್ ಪ್ರೂಫ್ ಇರಲಾರ್ದಂಥ ಜಾಗದಲ್ಲಿ ನಿಂತು ಬಹಿರಂಗವಾಗಿ ಮಾತನಾಡುವುದನ್ನು ರೂಢಿಸಿಕೊಂಡ್ರು. ಅಷ್ಟೇ ಅಲ್ಲ, ಸಾರ್ವಜನಿಕ ರ್ಯಾಲಿಯಲ್ಲಿ ಜಾಥಾದಲ್ಲಿ ಹೋಗುವುದನ್ನು ಶುರು ಮಾಡಿದರು. ಜಗತ್ತಿನಲ್ಲಿ ಅತಿ ಹೆಚ್ಚು ಥ್ರೆಟ್ ಇರುವಂಥ ಪ್ರಧಾನಮಂತ್ರಿ ಅಂತ ಯಾರಾದರೂ ನೀವು ನೋಟ್ ಮಾಡೋದಾದರೆ ಮೊದಲನೆಯ ಸ್ಥಾನದಲ್ಲಿ ಬರೋದೇ NarendraModi. ಪಾಕಿಸ್ತಾನದಲ್ಲಿರುವಂಥ ಪ್ರತಿಯೊಬ್ಬ ನಾಗರಿಕ ಹೆಚ್ಚು ಕಮ್ಮಿ NarendraModi ಅವ್ರನ್ನ ಬೈಕೊಂಡು ತಿರುಗ್ತವೆ. ಯಾಕೆ ಅಂತಂದರೆ ಅವರ ದೇಶದ ಮೇಲೆ ಈ ರೀತಿಯಾದಂಥ ದಾಳಿಯನ್ನು ಮಾಡಿದ್ದು ಮತ್ತು ಅವರು ಭಿಕ್ಷಾಟನೆಗೆ ಆ ದೇಶವನ್ನು ಹಚ್ಚಿದ್ದು NarendraModi. NarendraModi ಹೊರಟು ಹೋಗ್ಬಿಟ್ರೆ ಭಾರತ ದುರ್ಬಲ ಆಗತ್ತೆ ಅಂತ ಜಗತ್ತಿನ ಎಲ್ಲ ನಾಯಕರಿಗೆ ಗೊತ್ತು. ಎಲ್ಲ ನಾಯಕರು ಕೂಡ NarendraModi ಅವರನ್ನ ಹೇಗೆ ವೀಕ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ ಮತ್ತು ಅವರ ಜೀವಕ್ಕೆ ಎಲ್ಲ ಕಡೆಯಿಂದನೂ ಬೆದರಿಕೆ ಇರುತ್ತೆ. ಅಂತ NarendraModi ಬುಲೆಟ್ ಪ್ರೂಫ್ ಗ್ಲಾಸ್ಗಳನ್ನ ಆದಷ್ಟು ಬಳಸೋದಿಲ್ಲ. ಎಲ್ಲಿಯೂ ಬುಲೆಟ್ ಪ್ರೂಫ್ ಪೋಡಿಯಂ ಮುಂದೆ ನಿಂತ್ಕೊಂಡು ಮಾತಾ ಕ್ಯಾಬಿನ್ನಲ್ಲಿ ನಿಂತು ಮಾತನಾಡುವಂಥ ಪರಿಪಾಠವನ್ನು ಬಿಟ್ಟುಬಿಟ್ಟಿದ್ದಾರೆ. ಆದರೆ ಉಗ್ರರು ಈಗ ಬುಲೆಟ್ ಪ್ರೂಫ್ ಗ್ಲಾಸಿಂದ ನಿಂತು ಮಾತಾಡ್ತಾರೆ. ಅಂದರೆ ಯಾವ ಮಟ್ಟಿನ ಭಯ ಇದೆ ಅನ್ನೋದನ್ನು ಆಲೋಚನೆ ಮಾಡಿ. ಅವ್ರಿಗೆ ಏನಾಗಿದೆ, ಮರ್ಕಜೆ ಸುಬಾನುಲ್ಲಾ ಅಂತ ಮಾಡ್ಕೋತಾರೆ. ಜನರ ಮಧ್ಯೆ ಜನನಿಬಿಡ ಪ್ರದೇಶದಲ್ಲಿ ಒಂದು ಕಡೆ ಪೊಲೀಸ್ ಸ್ಟೇಷನ್ನು, ಒಂದು ಕಡೆ ಆರ್ಮಿ ಚೌಕಿ, ಇನ್ನೊಂದು ಕಡೆ ಸ್ಕೂಲು, ಮತ್ತೊಂದು ಕಡೆ ಆಸ್ಪತ್ರೆ, ಇದ್ರ ಮಧ್ಯೆ ಇರುವಂಥದ್ದು. ಅದರ ಮೇಲೆ ಬಾಂಬ್ ಸರಿಯಾಗಿ ಸ್ಫೋಟ ಆಗತ್ತೆ, ಇಡೀ ಮರ್ಕಜ್ ಬಿದ್ದು ಹೋಗ್ಬಿಡತ್ತೆ, ಅಲ್ಲಿರುವಂಥ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿ ಹೋಗುತ್ತೆ. ಇದೇ ರೀತಿ ಒಂಬತ್ತು ಜಾಗಗಳನ್ನ ಹೊಡೆದಾಕಿರೋದು ಭಾರತ. ಈಗ ಅಲ್ಲಿ ಉಗ್ರರಿಗೆ ಏನಾಗಿದೆ, ನಾವು ಯಾವ ಜಾಗದಲ್ಲಿ ಮಲ್ಕೊಂಡ್ರು ಇವತ್ತು ರಾತ್ರಿ ಬಾಂಬ್ ಬಂದು ಬೀಳ್ಬಹುದು ಅನ್ನುವಂಥ ಭಯ ಅವ್ರನ್ನ ಕಾಡ್ತಾ ಇದೆ. ಮುಂಚೆ ಇಂಡಿವಿಜುವಲ್ ಆಗಿ ವ್ಯಕ್ತಿಗತವಾಗಿ ಒಬ್ಬೊಬ್ಬರೇ ಟೆರರಿಸ್ಟ್ಗಳನ್ನು ಸಾಯಿಸುವಂಥ ಫ್ರೆಂಡ್ ಆಫ್ ಇಂಡಿಯಾ ಅಂತ ಆಗಂತುಕ ಹೋಗಿ ಗುಂಡು ಹೊಡೆದು ಬರ್ತಿದ್ದ. ಬೈಕಲ್ಲಿ ಬರೋರು, ಗುಂಡು ಹೊಡೆಯೋರು, ಹೋಗೋರು, ಎಲ್ಲಿ ಹೋದ್ರು ಅಂತ ಗೊತ್ತಾಗ್ತಿರಲಿಲ್ಲ, ಇದ್ದಕ್ಕಿದ್ದ ಹಾಗೆ ಕಣ್ಮರೆ ಆಗ್ಬಿಡೋರು. ಇದನ್ನು ಭೇದಿಸಲಿಕ್ಕೆ ಅಲ್ಲಿ I S ಐಗೂ ಆಗಲಿಲ್ಲ, ಅಲ್ಲಿ ಸೈನ್ಯಕ್ಕೂ ಆಗಲಿಲ್ಲ, ಅಲ್ಲಿ ಬೇಹುಗಾರಿಕೆಗೂ ಆಗಲಿಲ್ಲ. ಅದರ ಮುಂದಿನ ಹೆಜ್ಜೆ ಯಾವುದು? ಇಡೀ ಅವರ ಕ್ಯಾಂಪನ್ನೇ ಪೂರ್ತಿ ಭಸ್ಮ ಮಾಡೋದು. ಆವಾಗ ಪಾಕಿಸ್ತಾನ ಕಂಗಾಲಾಗ್ಲಿಕ್ಕೆ ಶುರು ಆಗುತ್ತೆ. ಇನ್ನು ಮುಂದೆ ನಮ್ಮ ಆಟ ನಡೆಯೋದಿಲ್ಲ, ನಮ್ಮ ಅಸ್ತಿತ್ವನೇ ಮುಗಿದೋಗಂತಾಗತ್ತೆ. ಆವಾಗ ಇಂಥದ್ದೊಂದು ರ್ಯಾಲಿಯನ್ನು ಆಯೋಜನೆ ಮಾಡ್ತಾರೆ. ಅಲ್ಲಿಯ ಸರ್ಕಾರ ಹೇಗೆ ಬ ಉಗ್ರಗಾಮಿ ಸಂಘಟನೆಗಳ ಜೊತೆ ತನ್ನ ಸಂಬಂಧವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದೆ ಅಂತ ನೋಡಬೇಕು ಅಂದರೆ, ನಿನ್ನೆ ನಡೆದಂಥ RanaTanwirHusain ಅವರ ಸಮೀಕ್ಷೆಯನ್ನು ನೋಡ್ಬೇಕು ನೀವು. ನಿನ್ನೆ ರಾಣಾ ತನ್ವೀರ್ ಹುಸೇನ್ ಅಂತೆ ಅಲ್ಲಿ ಒಬ್ಬ ಸಚಿವ, ಈತ ಮುರಿದ್ಕೆನಲ್ಲಿರುವಂಥ ಲಷ್ಕರ್ ಎ ತೊಯ್ಬಾದ ಹೆಡ್ ಕ್ವಾರ್ಟರ್ ಹೋಗ್ತಾನೆ ಮಸೀದಿಗೆ. ಆ ಮಸೀದಿ ಮೇಲೆ ಬಾಂಬ್ ದಾಳಿ ಇದೆ ಮುರಿದ್ಕೆನಲ್ಲಿ. ದಾಳಿ ಆಗಿದೆ, ಸಂಪೂರ್ಣವಾಗಿ ನಾಶ ಆಗಿದೆ. ಈತ ಹೋಗ್ತಾನೆ, ರಾಣಾ ತನ್ವೀರ್ ಹುಸೇನ್ ಹೋಗಿ ಹೇಳ್ತಾನೆ, ನೋಡಿ ನಿಮಗೆ ಸರ್ಕಾರ ಕೊಟ್ಟಿರುವಂಥ ಸವಲತ್ತೇನಿದೆ ಅದು ಸಾಕಾಗೋದಿಲ್ಲ, ನಾವೇನು ಮಾಡಿದ್ದೀವಿ, ಜೈಷ್ ಎ ಮೊಹಮ್ಮದ್ನ ಅವ್ರ ಕುಟುಂಬಕ್ಕೆ ಮಾತ್ರ ದುಡ್ಡನ್ನು ಕೊಟ್ಟಿದ್ದೀವಿ ಹದಿನಾಲ್ಕು ಕೋಟಿ ರೂಪಾಯಿ, ಅದ್ರ ಬದಲು ನಾವೀಗ ಇನ್ನೊಂದು ಸೇರಿಸ್ಕೋತೇವೆ. ಅದಕ್ಕೆ ಏನು ಏನಪ್ಪ ಅಂತಂದರೆ, ನಾವು ಒಂದು ನಿಮಗೆ ಹೊಸದಾಗಿ ಇನ್ನೊಂದು ಮರ್ಕಜನ್ನು ಕಟ್ಕೊಡ್ತೀವಿ, ಸರ್ಕಾರದ ಖರ್ಚಿನಲ್ಲಿ ಸರ್ಕಾರದ ದುಡ್ಡಿನಲ್ಲಿ ನಿಮ್ಮ ಮರ್ಕಜನ್ನು ಕಟ್ಕೊಡ್ತೀವಿ. IqbalHashmi ಅಂತ ಅಲ್ಲಿದ್ದಂಥ ಉಗ್ರ ನಾಯಕ, ಆ ಇಕ್ಬಾಲ್ ಹಶ್ಮಿಯನ್ನು ಈತ ಭೇಟಿಯಾಗ್ತಾನೆ ಸಚಿವ. ಭೇಟಿಯಾಗಿ ಆತನಿಗೆ ಆಶ್ವಾಸನೆಯನ್ನು ಕೊಡ್ತಾನೆ, ನೀನೇನು ಯೋಚನೆ ಮಾಡಬೇಡ, ನಿಂದು ಯಾವ ಮರ್ಕಜನ್ನು ಕೆಡವಿದಾರಲ್ಲ ಭಾರತ ಸೈನ್ಯ, ಅದನ್ನು ವಾಪಸ್ ಯಥಾಸ್ಥಿತಿ ಹೇಗಿದೆ ಅದನ್ನು ಮಾಡಿಕೊಡ್ಲಿಕ್ಕೆ ಸರ್ಕಾರ ಬದ್ಧವಾಗಿದೆ ಅಂತ ಸರ್ಕಾರದ ಅಧಿಕೃತವಾದ ಹೇಳಿಕೆಯನ್ನು ಕೊಡ್ತಾನೆ.
ಸರ್ಕಾರದ ಸಚಿವ ಈ ಮಾತನ್ನು ಹೇಳಿದಾಗೆ ಸರ್ಕಾರ ಅದನ್ನು ಒಪ್ಕೊಂಡಂಗೆ. ಯಾವುದೋ ಮೂರನೇ ವ್ಯಕ್ತಿ ಮಾತಾಡಿದ್ದಲ್ಲ, ಯಾವುದೋ ಒಬ್ಬ ಶಾಸಕನೂ ಅಲ್ಲ, ಒಬ್ಬ ಸಚಿವ ಆತ ಹೇಳಿರೋ ಮಾತಂದಮೇಲೆ ಸರ್ಕಾರದ ಹೇಳಿಕೆ ಅಂತ ನೀವು ತಗೋಬೇಕು. ಅದಕ್ಕೆ ಶ್ರೀನಗರದಲ್ಲಿ ಲೈನ್ ಆಫ್ ಕಂಟ್ರೋಲ್ ಹೋಗಿದ್ರು ರಾಜನಾಥ್ ಸಿಂಗ್ ಅವರು. ನೀನು ನೋಡಿ ಎಷ್ಟು ಚೆನ್ನಾಗಿ ಭಾರತ ಹೇಗೆ ಹ್ಯಾಂಡಲ್ ಮಾಡುತ್ತೆ ನೋಡಿ. ಮೊನ್ನೆ NarendraModi ಅವರು ಉಧಂಪುರ್ ಏರ್ ಏರ್ ಬೇಸ್ಗೆ ಹೋದರು. ಏರ್ ಬೇಸ್ ಹೋಗಿ ಪಾಕಿಸ್ತಾನಕ್ಕೆ ನಮ್ಮ ಕೌಂಟರ್ ಕೊಟ್ಟರು. ಏನಂತ, ನೀವು ಯಾವುದನ್ನು ನಾಶ ಮಾಡಿದ್ದೀನಿ ಅಂತ ಹೇಳ್ತಿರೋ ಅದ್ರ ಮುಂದೆ ನಿಂತು ಮಾತಾಡ್ತಾ ಇದ್ದೀನಿ ಅಂತ ರನ್ವೇನಲ್ಲಿ ನಿಂತು ಮಾತಾಡ್ತಾರೆ. ಹೆಂಗಿದೆ ನೋಡಿ, ಒಂದು ಕಡೆ ಮಿಗ್ ಟ್ವೆಂಟಿ ಸೆವೆನ್ ಏರ್ಕ್ರಾಫ್ಟು, ಮತ್ತೊಂದು ಕಡೆ ನಮ್ಮ air defence system S four hundred. ಅದರ ಸಮಕ್ಷಮದಲ್ಲಿ NarendraModi ಅವರು ಮಾತಾಡಿ ಪಾಕಿಸ್ತಾನ ಯಾವ ಸುಳ್ಳನ್ನು ಹೇಳಿರತ್ತಲ್ಲ ಅದನ್ನೆಲ್ಲ ಭಸ್ಮ ಮಾಡಿದೀವಿ ಇವರು ಏರ್ ಬೇಸು ಅಂತ, ಅದನ್ನು ಸುಳ್ಳು ಅಂತ ಸಾಬೀತುಪಡಿಸ್ತಾರೆ. ಅದಾದ ಮೇಲೆ ನಮ್ಮ ರಕ್ಷಣಾ ಸಚಿವರು ಹೋಗ್ತಾರೆ, ರಾಜನಾಥ್ ಸಿಂಗ್ ಅವರು. ಅವರು ಸಿನಿಮಾ ಡೈಲಾಗ್ ಹೇಳ್ತಾರೆ, ಅಮಿತಾಬ್ ಬಚ್ಚನ್ ಸಿನಿಮಾ ಡೈಲಾಗ್, ಕೂಲಿ ಸಿನಿಮಾದ್ದು, ಜಹಾಸೆ ಹಮ್ ಖಡೆ ಹೋತೆ ವಹಾಸೆ ಲೈನ್ ಶುರು ಹೋತಾ ಅಂತ ಅಮಿತಾಬ್ ಬಚ್ಚನ್ ಒಂದು ಡೈಲಾಗ್ ಇದೆ ಕೂಲಿ ಸಿನಿಮಾದಲ್ಲಿ. ನಾವು ಎಲ್ಲಿ ನಿಲ್ತೇವೋ ಅಲ್ಲಿಂದನೇ ಕ್ಯೂ ಶುರು ಆಗತ್ತೆ ಅಂತ. ಈತ ಮಧ್ಯೆ ಬಂದು ಸೇರ್ಕೊಂಡು ಬೇರೆ ಕಡೆ ನಿಂತಿರ್ತಾನೆ, ಉಳಿದವರೆಲ್ಲ ಕ್ಯೂನಲ್ಲಿ ಇರ್ತಾರೆ. ಅವ್ರು ಕೇಳ್ತಾರೆ, ನೀನು ಯಾಕೆ ನಿಂತಿದ್ದೆ ಅಂತ ಅಮಿತಾಬ್ ಬಚ್ಚನ್ ಕೇಳ್ದಾಗ ಹೇಳ್ತಾನೆ, ಜಹಾಸೆ ಹಮ್ ಖಡೆ ಹೋತೆ ಹೇ ವಹಾಸೆ ಲೈನ್ ಶುರು ಹೋಗ ಅಂತ, ಕ್ಯೂ ಶುರು ಹೋಗ ಅಂತ. ಅದೇ ಮಾತನ್ನು ಹೇಳ್ತಾರೆ. ಪಾಕಿಸ್ತಾನದ ಸ್ಥಿತಿ ಹೇಗಿದೆ ಅಂದರೆ, ಇವ್ರು ಎಲ್ಲಿ ನಿಲ್ತಾರೆ ಇವ್ರ ಹಿಂದೆ ಭಿಕ್ಷುಕರ ಸಾಲು ನಿಲ್ಲತ್ತೆ ಅಂತ. ಇದೊಂದು ಭಿಕ್ಷುಕ ದೇಶ ಅಂತ ಹೇಳ್ತಾರೆ. ಭಿಕ್ಷುಕ ದೇಶ ಪರಮಾಣು ಬಾಂಬನ್ನು ಇಟ್ಕೊಂಡಿದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಜಗತ್ತಿಗೆ ಕೇಳ್ತಾರೆ. ಅಷ್ಟೇ ಅಲ್ಲ, ಇಂಥದ್ದೊಂದು ಭಿಕ್ಷಾ ಭಿಕ್ಷುಕರ ಪರಮಾಣು ರಾಷ್ಟ್ರ ಅನ್ಸ್ಕೊಂಡಿರೋದಕ್ಕೆ ಇವರು ಯಾರು I M ಎಫ್ನವ್ರು ದುಡ್ಡು ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಕೇಳ್ತಾರೆ. ಅಷ್ಟೇ ಅಲ್ಲ, ನಾವು ದಾನ ರೂಪದಲ್ಲಿ I M ಎಫ್ಗೆ ದುಡ್ಡು ಕೊಡ್ತೀವಿ, ಬಡ ರಾಷ್ಟ್ರಕ್ಕೆ ಸಹಾಯ ಮಾಡಿ ಅಂತ I M ಎಫ್ಗೆ ಹೇಳಿರ್ತೀವಿ. ಆದರೆ I M F ಹೋಗಿ ಹೋಗಿ ಇಂಥ ಒಂದು ಉಗ್ರ ರಾಷ್ಟ್ರಕ್ಕೆ ಸಹಾಯ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಕೇಳ್ತಾರೆ. ಉಗ್ದಿದ್ದಾರೆ, ಉಗ್ದಿದ್ದಾರೆ, ಉಗ್ದಿದ್ದಾರೆ. ರಾಜನಾಥ್ ಸಿಂಗ್ ಈ ರೀತಿ ಉಗಿದದ್ದನ್ನು ನಾನು ಯಾವತ್ತೂ ನೋಡೇ ಇಲ್ಲ. ಆಮೇಲೆ ಇನ್ನೊಂದು ರಾಷ್ಟ್ರದ ಬಗ್ಗೆ ಇಷ್ಟೊಂದು ಹೀನಾಯವಾಗಿ, ಇಷ್ಟೊಂದು ಕೀಳಾಗಿ, ಇಷ್ಟೊಂದು ಅವಮಾನಕರವಾಗಿ ಮಾತನಾಡಿದಂಥ ರಕ್ಷಣಾ ಸಚಿವರನ್ನ ನಾನು ಇಲ್ಲಿವರೆಗೂ ನೋಡೇ ಇಲ್ಲ. ಸರಿನಾ ತಪ್ಪ? ಖಂಡಿತವಾಗಿಯೂ ಸರಿ. ಯಾಕೆ ಸರಿ ಅಂದರೆ, ಪಾಕಿಸ್ತಾನದ ಧೋರಣೆ ಮತ್ತು ಅದರ ಮುಖವಾಡ ಎರಡೂ ಕಳಚಿ ಬಿದ್ದಿದೆ ಮೂರೇ ಮೂರು ದಿವಸದಲ್ಲಿ. ಅವರು ಮೊದಲೇದಾಗಿ ಅವರು ಪರಮಾಣು ರಾಷ್ಟ್ರ ಅಂತ ಹೇಳಿ ಏನು ಹೆದರ್ಸ್ಕೊಂಡು ಓಡಾಡ್ತಾ ಇದ್ರು ಅದು ಸಂಪೂರ್ಣವಾಗಿ ವಿಫಲ ಆಗಿಬಿಟ್ಟಿದೆ. ಈಗ ವಿಚಿತ್ರ ಅಂತ ಏನಂತಂದರೆ, ಇಂಟರ್ನ್ಯಾಷನಲ್ ಅಟಾಮಿಕ್ ಅಸೋಸಿಯೇಷನ್ ಅಂತ ಏನಿದೆಯಲ್ಲ, I E A ಅಂತಾರಲ್ಲ, ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಅಸೋಸಿಯೇಷನ್ ಅಂತಂದ್ರೆ ಹೆಸರು, ಅದು ಹೇಳ್ತಾ ಇದೆ, ನಮಗೆ ಬಂದಿರೋ ಮಾಹಿತಿಯ ಪ್ರಕಾರ ಆ ರೀತಿ ಕಿರಾನಾ ಹಿಲ್ಸ್ನಲ್ಲಿ ಸೋರಿಕೆ ಆಗಿರುವ ಹಾಗೆ ಕಾಣ್ತಾ ಇಲ್ಲ. ಖಚಿತವಾಗಿ ಹೇಳಬೇಕು ಯಾವುದು ಅದು ಏನು ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಅಸೋಸಿಯೇಷನ್ ಅಂದರೆ ಜಗತ್ತಿನಲ್ಲಿ ಆ ಪಾರಮ್ಯವನ್ನು ಮೆರೆಯುವಂಥ ಪರಮಾಣು ರಾಷ್ಟ್ರಗಳು ಸಂಪೂರ್ಣವಾಗಿ ಅದರ ಉಸ್ತುವಾರಿಯನ್ನು ನೋಡ್ಕೊಳ್ಳುವಂಥ ಸಂಘಟನೆ ಅದು, ಅಮೇರಿಕೆಯ ಸಂಘಟನೆ, ಅಂತಾರಾಷ್ಟ್ರೀಯ ಸಂಘಟನೆ. ಅದೇನು ಹೇಳಬೇಕು, ಪಾಕಿಸ್ತಾನದ ಕಿರಾನಿ ಹಿಲ್ನಲ್ಲಿ ಯಾವುದೇ ರೀತಿಯ ಸೋರಿಕೆ ಆಗಿಲ್ಲ, ನಾವು ಇದನ್ನು ಸ್ಪಷ್ಟಪಡಿಸ್ತಾ ಇದ್ದೀವಿ, ಇದೆಲ್ಲ ಸುಳ್ಳು ಸುದ್ದಿ ವದಂತಿ ಆ ರೀತಿ ಹರಡಿಸ್ಬೇಡಿ ಅಂತ ಹೇಳಬೇಕು. ಯಾಕಂದ್ರೆ ಜನರಲ್ಲಿ ಭೀತಿ ಉಂಟಾಗತ್ತೆ. ಹಂಗೆ ಹೇಳಲ್ಲ ಅದು.
ಅದು ಹೇಳತ್ತೆ ಆ ರೀತಿ ಸೋರಿಕೆಯಾದ ರೀತಿ ಕಂಡು ಬರ್ತಾ ಇಲ್ಲ ಅಂತ. ಅಂದರೆ ಆಗ್ತಾ ಇದ್ರೂ ಆಗ್ತಾ ಇರ್ಬೋದು, ಆಗದೇ ಇದ್ರೂ ಇರ್ಬೋದು. ಆ ರೀತಿ ಹೇಳಿಕೆಯನ್ನು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಕೊಡಲಾಗ್ತಾ ಇದೆ. ಅಲ್ಲಿ ನೋಡಿದರೆ ಎಲ್ಲ ಹಳ್ಳಿಗಳನ್ನು ಖಾಲಿ ಮಾಡ್ತಾ ಇದ್ದಾರೆ. ಹಳ್ಳಿ ಖಾಲಿ ಮಾಡಿ ಬರ್ತಾ ಇರುವಂಥ ಕಾಯಿಲೆಗೆ ಹೇಗೆ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಯಾಕೆ ಪಾಕಿಸ್ತಾನ ಇದನ್ನು ಮುಚ್ಚಿಡ್ತಾ ಇದೆ, ಯಾಕೆ ಅಮೆರಿಕ ಇದನ್ನು ಮುಚ್ಚಿಡ್ತಾ ಇದೆ ಅಂತಂದರೆ, ನಾಳೆ ಪಾಕಿಸ್ತಾನ ಜೊತೆ ವಹಿವಾಟು, ವ್ಯವಹಾರ, ಹೋಗೋದು ಬರೋದು ಎಲ್ಲ ವೈಶ್ವಿಕ ಸಂಬಂಧಗಳು ಬಂದಾಗ್ಬಿಡ್ತಾವೆ. ಪರಮಾಣು ರಾಷ್ಟ್ರದಲ್ಲಿ ಸೋರಿಕೆ ಆಗಿದೆ ಅಂದ ತಕ್ಷಣ ಅದರ ಇಂಪ್ಯಾಕ್ಟ್ ಹೇಗಿರುತ್ತೆ ಅಂತಂದರೆ ಅವರ ಸಾನ್ನಿಧ್ಯಕ್ಕೆ ಯಾರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಆ ಸ್ಥಿತಿ ಇರುತ್ತೆ. ಹಾಗೆ ಒಂದು ರಾಷ್ಟ್ರವನ್ನು ಕಳ್ಕೊಳ್ಳಿಕ್ಕೆ ಸ್ವತಃ ಅಮೆರಿಕ ಕೂಡ ಸಿದ್ಧ ಇರೋದಿಲ್ಲ, ಚೀನಾನೂ ಸಿದ್ಧ ಇರೋದಿಲ್ಲ. ಇದನ್ನು ಹೇಗೆ ಮುಚ್ಚಬೇಕು, ಎಂ ಸಿ ಎಲ್ ಹಚ್ಚಬೇಕು ಅನ್ನೋದನ್ನು ಆಲೋಚನೆ ಮಾಡ್ತಾ ಇದೆ ಅಮೆರಿಕ ಈಗ, ಚೈನಾ ಅವರು. ಯಾಕೆಂದರೆ ಅಂಥೊಂದು ಘೋರವಾದಂಥ ದೊಡ್ಡ ಲ್ಯಾಪ್ಸ್ ಆಗಿ ಹೋಗಿದೆ. ಇಲ್ಲದೆ ಹೋದ್ರಲ್ಲಿ ಅಸಿಸ್ಟೆಂಟ್ ಏರ್ ಚೀಫ್ ಮಾರ್ಷಲ್ಗೆ ಟರ್ಮಿನೇಷನ್ ಯಾಕೆ ಮಾಡ್ತಿದ್ರು ಮಿಲ್ಟ್ರಿ ಒಳಗೆ? ಟರ್ಮಿನೇಷನ್ ಮಾಡಿದ ಆರ್ಡರ್ ಇದೆ, ನಾನು ತಿಳಿದ ಮಟ್ಟಿಗೆ ಖಚಿತವಾದಂಥದ್ದು. ಯಾಕೆ ಅಲ್ಲಿ ಹೆಸರಿದೆ, ಸಿಗ್ನೇಚರ್ ಇದೆ, ಎಲ್ಲ ಮಾಹಿತಿ ಇದೆ, ಅಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ ಒಂದ್ಸಲ. ಇನ್ನು ಅಲ್ಲಿ ಬಿಲಾವಲ್ ಭುಟ್ಟೋ ಹೇಳಿಕೆಯನ್ನು ಕೊಟ್ಟಿದ್ದ, ರಕ್ತಪಾತ ಆಗಿಬಿಡುತ್ತೆ, ನೀವೇನಾದರೂ ನೀರು ಬಿಡಲಿಲ್ಲ ಅಂದರೆ ನಾವು ಸುಮ್ಮನಿರೋದಿಲ್ಲ, ನೀವು ನೀರು ನಿಲ್ಲಿಸಿದ್ರೆ ನಾವು ರಕ್ತ ಹರಿಸ್ತೀವಿ ಅಂತ ಹೇಳಿದ್ದ. ಈಗ ಅಲ್ಲಿಯ ಜಲ ಕಾರ್ಯದರ್ಶಿ ಹೇಳಿಕೆಯನ್ನು ಕೊಡ್ತಾರೆ, ಹೇಗಾದರೂ ಮಾಡಿ ದಯವಿಟ್ಟು ನಮ್ಮ ಜೊತೆ ಸಿಂಧೂ ನದಿಯ ಒಪ್ಪಂದದ ಕುರಿತು ಮರು ಮಾತುಕತೆಗೆ ಆಹ್ವಾನವನ್ನು ಕೊಡಿ ನಮಗೆ. ಸುತರಾಮ್ ಸಾಧ್ಯವಿಲ್ಲ ಅಂತ ಹೇಳಿದ್ರು ಡಾಕ್ಟರ್ ಜಯಶಂಕರ್. ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ, ನಿಮ್ಮ ಜೊತೆ ಇದ್ರ ಬಗ್ಗೆ ಮಾತಾಡೋಂಗಿಲ್ಲ, ಎಲ್ಲಿವರೆಗೂ ಉಗ್ರ ಕೃತ್ಯಗಳು ನಿಲ್ಲುವುದಿಲ್ಲವೋ ಅಲ್ಲಿವರೆಗೂ ನಾವು ಸಿಂಧೂ ನದಿಯ ಜಲ ಒಪ್ಪಂದದ ಕುರಿತಾಗಿ ಮರು ಮಾತುಕತೆಯನ್ನು ನಡೆಸೋದಿಲ್ಲ ಅಂತ ಇವತ್ತು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿಗೆ ಏನರ್ಥ? ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ಕಾಳು ತೆಗೆದುಕೊಂಡು ಬಾ ಅಂತ ನಮ್ಮಲ್ಲಿ ಗಾದೆ ಮಾತಿದೆ. ಅದೇ ರೀತಿ ಇದು. ಅಂದರೆ ಉಗ್ರ ಕೃತ್ಯ ಸಂಪೂರ್ಣವಾಗಿ ನಿಲ್ಲಬೇಕು. ಯಾವತ್ತು ಸಂಪೂರ್ಣವಾಗಿ ನಿಲ್ಲತ್ತೆ? ಯಾವತ್ತು ಪಾಕಿಸ್ತಾನ ಅನ್ನುವಂಥ ರಾಷ್ಟ್ರ ಇರೋದೇ ಇಲ್ವೋ ಅವತ್ತು ಸಂಪೂರ್ಣವಾಗಿ ನಿಲ್ಲತ್ತೆ. ಹಾಗೆ ಸಂಪೂರ್ಣವಾಗಿ ನಿಲ್ಲುವವರೆಗೂ ಮಾತುಕತೆ ಆಡಂಗಿಲ್ಲ. ಈಗ ಮಧ್ಯಪ್ರವೇಶ ಮಾಡಲಿಕ್ಕೆ ಯಾರು ಬರಬೇಕು? ಮಧ್ಯಪ್ರವೇಶ ಮಾಡಲಿಕ್ಕೆ ವರ್ಲ್ಡ್ ಬ್ಯಾಂಕ್ ಬರಬೇಕು. ವರ್ಲ್ಡ್ ಬ್ಯಾಂಕ್ ಬಂದು ಮಾಡಬೇಕು ಅಂತ ಏನಿಲ್ಲ, ಅದು ಅವತ್ತು ಪಾರ್ಟಿ ಆಗಿತ್ತು, ಜೊತೆಗಿತ್ತು ಅನ್ನೋದು ಬಿಟ್ಟರೆ ಅವರು ಇದನ್ನು ತೀರ್ಮಾನ ಮಾಡುವ ಹಾಗಿಲ್ಲ. ಬಂಗ ಅವರು ಮೊನ್ನೆ ಭೇಟಿಯಾದಾಗ ಪ್ರಧಾನಮಂತ್ರಿ NarendraModi ಅವ್ರ ಜೊತೆ ಮಾತನಾಡಿದಾಗ ನಮ್ಮ ವಿಷಯವಲ್ಲ, ಇದ್ರ ಬಗ್ಗೆ ನಾವೇನು ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ ವರ್ಲ್ಡ್ ಬ್ಯಾಂಕು. NarendraModi ಅವರು ಹೇಳಿದ್ದಾರೆ ರಕ್ತ ನೀರು ಒಟ್ಟೊಟ್ಟಿಗೆ ಹರಿಲಿಕ್ಕೆ ಸಾಧ್ಯ ಇಲ್ಲ ಅಂತ NarendraModi ಹೇಳಿದ್ದಾರೆ. ಡೊನಾಲ್ಡ್ ಟ್ರಂಪ್ ಈಗ ಮಧ್ಯೆ ಮಾತುಕತೆ ಆಡುವಂಥ ಸ್ಥಿತಿಯಲ್ಲಿ ಆತ ಇಲ್ಲ, ಮುಜುಗರದಲ್ಲಿ ಮುಜುಗರವನ್ನು ಅನುಭವಿಸ್ತಾ ಇರುವಂಥ ಪಡಪೋಷಿ ಆತ. ಹೀಗಿರುವಾಗ ಪಾಕಿಸ್ತಾನ ಬಾಯಾರಿಕೆಯಿಂದ ಸಾಯುವಂಥ ಪರಿಸ್ಥಿತಿ ಬಂದಿದೆ. ಈ ಮಧ್ಯೆ ಬಾಗಲ್ಪುರ್ ಡ್ಯಾಮ್ನ ಇಷ್ಟು ಬಾಗಿಲುಗಳನ್ನು ಹಾಕಲಾಗಿದೆ, ನೀರು ಹರಿದು ಬರಂಗಿಲ್ಲ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಪಾಕಿಸ್ತಾನದ ಸ್ಥಿತಿ ಹೇಗಾಗತ್ತೆ ಅಂತ ಸುಮ್ಮನೆ ನೋಡಿ, ಯಾವ ರಾಕೆಟ್ಟು ಬೇಕಾಗಿಲ್ಲ, ಯಾವ ಮಿಸೈಲ್ ಬೇಕಾಗಿಲ್ಲ, ಯಾವ ಏರ್ ಡಿಫೆನ್ಸ್ ಸಿಸ್ಟಮ್ ಬೇಕಾಗಿಲ್ಲ, ಇವ್ರ ಜೊತೆ ಯುದ್ಧ ಮಾಡಬೇಕಾಗಿಲ್ಲ. ಕೇವಲ ಸಿಂಧೂ ನದಿಯ ಜಲ ಒಪ್ಪಂದ ಏನಿದೆ ಅದನ್ನು ಅದರ ಕುರಿತು ಮಾತುಕತೆ ಆಗದೆ ಈಗಿರುವಂಥ ಸ್ಥಿತಿ ಸ್ಟೇಟಸ್ಕೋ ಬಂದುಬಿಟ್ರೆ ಪಾಕಿಸ್ತಾನ ಬರ್ಬಾದಾಗಿ ಹೋಗ್ಬಿಡುತ್ತೆ. ಇದಕ್ಕೆ ಯಾವುದೇ ರೀತಿಯ ಭವಿಷ್ಯವೂ ಇರೋದಿಲ್ಲ, ಈ ದೇಶವನ್ನು ಕಾಪಾಡಲಿಕ್ಕೆ ಯಾರ ಕಡೆ ಸಾಧ್ಯವೂ ಇಲ್ಲ. ಅಂಥದ್ದೊಂದು ದಿನಕ್ಕಾಗಿ ನಾನು ಕಾಯ್ತಾ ಇದ್ದೇನೆ. ನೋಡೋಣ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.